ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮರಿಸ್ವಾಮಿ ಅಂತೇಳಿ, ಅಮರಾವತಿ ರೀ.
ಹಾಂ ಸರ್, ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಏನಿಲ್ಲ ರೀ, ಮಸ್ಗಿಲಿಂದ ಬರ್ತಾನೆ ರೀ, ಒಂದಿನ ಬರ್ತಾನೆ, ಒಂದಿನ ಬರೋದಿಲ್ಲ.
ಹ್ಞೂ.
2 ಗಂಟೆಗೆ ಬರ್ತಾನೆ, 3 ಗಂಟೆಗೆ ಬರ್ತಾನೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆಮೇಲೆ ಸಮಸ್ಯೆ ಆಗ್ಯದ ಇಲ್ಲಿ ಹಾಸ್ಟ್ಲಿ ಸಮಸ್ಯೆ, ಬರೀ ಲೂಟಿ.
ಬರೀ ಲೂಟಿ.
ಯಾರು ಸರ್?
ನಟರಾಜ್.
ಅಲ್ಲ ಸರ್, ಏನು ಸಮಸ್ಯೆ ಏನಾಗಿದೆ ಸರ್ ಹಾಸ್ಟೆಲ್ಗಳಲ್ಲಿ?
ಬರೀ ಹಾಸ್ಟ್ಲ್ಗಳಲ್ಲಿ ಏನು ಕುಂದು ಕೊರತೆ ಏನಿಲ್ಲ, ಅಲ್ಲಿ ಫುಡ್
ಹ್ಞೂ
ಫುಡ್
ಇಲ್ಲ, ಆಮೇಲೆ ಶೌಚಾಲಯ ಸಹಕಾರ ಇಲ್ಲ, ಆಮೇಲೆ ನಾವು ಹೋದಾಗ ಆಫೀಸಲ್ಲಿ ಸಿಗೋದಿಲ್ಲ,
ಹ್ಞೂ ಹ್ಞೂ.
ನೀರಿಲ್ಲ.
ಯಾಕೆ ಸರ್?
ನೀರಿಲ್ಲ ಕುಡಿಯೋಕ.
ಅಲ್ಲ ಸರ್, ಓಕೆ, ಸಿಗೋದಲ್ಲ ಅಂದ ಮಂತ್ ಎಲ್ಲಿ ಹೋಗ್ತಾರೆ ಸರ್ ಅವರು?
ಅವರು ಮಸಿಗೆ ಗೊತ್ತಾರ್ರಿ, ಅವ್ರಿಗೆ ಕಾನೂನು ಐತೇನ್ರಿ?
ಹಾಂ, ಅಲ್ಲಿ ಯಾಕೆ ಹೋಗ್ತಾರೆ? ಹಾಂ
ಅವರು ಮಸಿಗಿಲಿಂದ ಕಾರ್ ತಗೊಂಬರಕ್ಕೆ ಕಾನೂನು ಐತೆ?
ಮಸ್ಕಿಗೆ ಹೋಗೋದು. ಅವ್ರು ಇಲ್ಲೇ ಇರ್ಬೇಕಾ ಏನು ಅಲ್ಲಿ
ಹಾಂ.
ಇಲ್ಲೇ ಮನೆ ಮಾಡ್ಬೇಕಾ ಏನ?
ತಿರುಗಾಡ್ಕೊಂತ ಇರ್ಬೇಕು?
ಅವರು ತಿರ್ಗಾಡ್ಕೊಂತಿರಕ ಏನು ಮೇಡಮ್ ಕುಮ್ಮಕ್ ಕೊಡಕತ್ತೇಳ ಅಂತ ನಾವು ಅಂತೀವ್ರಿ.
ಯಾರು ಸರ್?
ಮಧ್ಯಾಹ್ನ 1 ಗಂಟೆ ಬರ್ತಾನೆ.
ಹ್ಞೂ.
ಹಾಂ, ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಬರ್ತಾನ.
ಅಲ್ಲ ಸರ್, ಇಷ್ಟೊಂದು ಇದಾದ ಮೇಲೆ ಮತ್ತೆ ಜನರಿಗೆ ಸಿಗದ
ಮತ್ತು ನಾವು ಅಂದ್ರಿಗಿನ ಆಫೀಸಿಗೆ ಎದಕ್ಕೆ ಬರ್ತಾರೆ ದಿವಸ ಅಂತ ಕೇಳ್ತಾನ ನಟರಾಜ್ ಅವರು.
ಯಾರಂತಾರೆ? ಯಾರು? ಅಲ್ಲ ಸರ್, ನೀವು ಸಮಾಜ ಕಲ್ಯಾಣ ಇಲಾಖೆ ಅಂದ್ಮೇಲೆ ವಿಚಾರ ಮಾಡಕ್ಕೆ ಹೋಗ್ತಾರೆ, ನಿಮ್ಮನ್ನ ಕೇಳಕ್ಕೆ ಅವ್ರು ಯಾರು?
ಹ್ಞೂ, ದಿವಸ ಯಾಕೆ ಬರ್ತಾರೆ ಅಂತ ಕೇಳ್ತಾನ.
ಯಾರು?
ಆಶೆ ಸಮಸ್ಯೆ ಹೇಳಕ್ ಹೋದ್ರೆ
ಹಾಸ್ಟ್ಲಿ ಸಮಸ್ಯೆ ಯಾವ್ದನ್ನ ಹೇಳಕ್ಕೆ ಹೋದ್ರೆ
ದಿವಸ ಇಲ್ಲಿಗೆ ನಮ್ಮ
ಹ್ಞೂ.
ದಿವಸ ಎದಕ್ಕೆ ಬರ್ತಾರೆ ನೀವು ಆಫೀಸಿಗೆ ಹೇಳ್ಬಾರ್ದಂತ.
ಅಂದ್ರೆ ನೀವು ಹೇಳುವ ಸಮಸ್ಯೆ ಹೇಳ್ಬಾರ್ದಂತ, ಅಂದ್ರೆ ಮುಚ್ಚಿಡ್ಬೇಕಂತ ಹೇಳ್ತದಾನ.
ನಾವು ಹೇಳೋದು
ಹ್ಞೂ, ನಾವೇನಂದಿವಿ, ನಾವು ಜಗಳಾಡಿ ಬಂದೀವಿ ರೀ.
ನೀವೇನಂದ್ರಿ ಸರ್? ಏನಂತ ಅದನ್ನ ಕೇಳ.
ನಿಮ್ಮಪ್ಪನ ಆಸ್ತಿ ಅಲ್ರಿ, ನಾವು ದಿವಸ ಬರ್ತವು,
ಹ್ಞೂ ಹ್ಞೂ.
ಗೌರ್ಮೆಂಟ್
ನಮ್ಮದಿದು ಆಫೀಸ್, ಗೌರ್ಮೆಂಟ್ ಆಫೀಸು ಅಂತೇಳಿ ಬಂದೀವಿ ರೀ.
ಹಾಂ, ಅವಾಗ ಏನಂದ್ರು ಸರ್?
ಅವಾಗ ಏನಂದಿಲ್ಲ, ಗಪ್ಪನ ಆಗಿಬಿಟ್ರು.
ಅಲ್ಲ ಸರ್, ಈಗ ಇಷ್ಟೊಂದು ಸಮಸ್ಯೆ ಅಂದಮೇಲೆ ಏನು ಸರ್ ಇದು ದೂರ ಹೇಳ್ತಾ?
ಎಲ್ಲ ಲೂಟಿ,
ಹ್ಞೂ
ಲೂಟಿ.
ಲೂಟಿಕೋರ
ಹಾಂ ಹ್ಞೂ
ಅವ್ರು ಹೇಳ್ದಂಗೆ ಕೇಳಕ್ಕೆ ಅಂತ ಹೋಗ್ಬೇಕು.
ಲೂಟಿಕೋರ ಲೂಟಿಕೋರ.
ಹಾಂ.
ಅವ್ರು ಹೇಳ್ದಂಗೆ ನಾವು ಕೇಳಬೇಕು.
ಯಾರು ಸರ್ ಲೂಟಿ?
ನಟರಾಜ್.
ಹಾಂ, ಮತ್ತೆ ಹೆಂಗೆ ಸರ್ ಈಗ ನಿಮ್ಮ ಆಗ್ರಹ ಏನು ಸರ್?
ಸರಿಯಾಗಿ ಫುಡ್ ಇಲ್ಲ ಅದ್ರಾಗ,
ಹ್ಞೂ
ಆಗ್ರಹ ಏನ್ರಿ, ಅವ್ರನ್ನ ಕಿತ್ತಾಕ್ಬೇಕ್ರಿ.
ಅವ್ರನ್ನ ಕಿತ್ತಾಕ್ಬೇಕು.
ಕಿತ್ತಾಕ್ಬೇಕ್ರಿ ಸರ್.
ಹಾಂ
ಮೊದಲು ಏನು ಅಲ್ಲಿ ಚಾರ್ಜ್ ಐತಲ್ರಿ ಸಿನ್ನೂರು,
ಸಿನ್ನೂರು ಅಲ್ಲಿಗೆ ಹೋಗ್ಬೇಕು.
ಹ್ಞೂ.
ಆ ಮ್ಯಾನೇಜರ್ ಆಗ್ಯದೇನಲ್ರಿ, ಅಲ್ಲಿಗೆ ಹೋಗ್ಬೇಕತ್ತ. ಅಷ್ಟೇ ರೀ ನಮ್ಮದು ಬೇಡಿಕೆ.
ಒಟ್ಟು ತಮ್ಮ.
ನಮ್ಮ ಹೆಸರು ಒಳ್ಳೆಯ ಪುಟ್ಟ ಅಂತ ಕೇಸಿ ಸರ್. ಸುಮಾರು ಹಿಂದ್ಗಡೆ ಸರ್, ಒಂದು 15 ದಿನ ಹಿಂದ್ಗಡೆ ನಟರಾಜ ವಿರುದ್ಧ ನಾವು ಒಂದು ಹೋರಾಟ ಮಾಡಿದ್ವಿ ಸರ್. 2 ದಿನ ಕೂತಿದ್ವಿ ಉಪವಾಸ ಸತ್ಯಾಗ್ರಹ. ಇದು ಇಷ್ಟೆಲ್ಲ ಮಾಡಿದ್ರೆ ಸಹ ಮತ್ತೆ ಈಗೂ ಸಹ ತಗೊಂಡು ಹೋಗ್ತಾನೆ ಸರ್ ಮಸ್ಕಿಗೆ ಗಾಡಿ. ಇಲ್ಲಿ ಆಟ್ಲುಗಳೆಲ್ಲ ದಿವಳೆದ್ದೋಗಿದೆ. ಆಟ್ಲಿಗೆ 2-3 ತಿಂಗಳಾಯ್ತು, ಫುಡ್ ಇಲ್ಲ ಏನಿಲ್ಲ. ಇದಕ್ಕೆಲ್ಲ ಸಂಪೂರ್ಣವಾಗಿ DSW Sindhu madam ಅವರೇ ಕಾರಣ ಇದ್ದಾರೆ. ಈ ನಟರಾಜ ಹೋಗ್ಲಿಕ್ಕೆ ಕಾರಣ ಅವರೇ ಮೇನ್ ಕುಮ್ಮಕ್ಕೆ ನಡ್ತಿದ್ದಾರೆ. ಹಂಗಾಗಿ ಅವರು ಇಲ್ಲೇ ಉಳ್ಕೊಂಡಾರೆ ಸರ್. ಈಗ ರೆಬರ್ ಆಗಿ ನೋಡಿ ಸರ್, ಈಗ 2-6 ತಿಂಗಳೆಲ್ಲ 3 ತಿಂಗಳಷ್ಟೇ ಇರಬೇಕು. ಇವರು ಬಂದು 4 ವರ್ಷ ಹಾಕ್ ಬಂತ ನೆನಪದು. ಹೋಗೋಕೆ ಕಾರಣ ಯಾರು? ಅವ್ರು ಸಿಂಧು ಮೇಡಮ್ ಅವರೇ. ಅಂದ್ರೆ ಅಂತಕ್ಕೆ ಕಾರ್ನಲ್ಲಿ ಬರುವಂಥ ಹಣವನ್ನು ಅವರಿಗೆ ಸಹ ಮುಟ್ತೈತೆ ಸರ್. ಯಾರಿಗೆ? DSW madam ಅವರಿಗೆ. ಹಂಗಾಗಿ ಇವ್ರು ನಟನ್ ಕೇಸಿ ಇವರಿಗೆ ಬೆನ್ನೆಲುಬಾಗಿ ನಿಂತಂತ ಸಿಂಧು ಮೇಡಮ್ ಅವರೇ ನೇರ ಹೊಣೆಗಾರ ಸರ್.
ಅಲ್ಲ ಸರ್, ಏನಂತಂದ್ರೆ ಇಷ್ಟೊಂದು ನೀವು ಫುಡ್ ಸಪ್ಲೈ ಆಗ್ತೀರಂತ, ಇದಕ್ಕೆಲ್ಲ ಯಾರು ಸರ್ ಹೊರಣೆ?
ಸರ್ ನೋಡಿ ಸರ್, ಇದಕ್ಕೆಲ್ಲ ನೇರ ಹೊಣೆಗಾರರು DSW Sindhu madam ಅವರೇ ನೇರ ಹೊಣೆಗಾರ ಸರ್.
ಹ್ಞೂ.
ನಾನು ಸರ್ ನೋಡ್ರಿ, 2-3 ದಪ್ಪ ಹೋಗಿ ಭೇಟಿಯಾಗಿವಿ. ಮೇಡಮ್ ಅವ್ರು ಈ ಥರ ಮಾಡ್ತಿದ್ದಾನ, ಕಳ್ಳಿದಾನ, ಇದ ದೀಕ್ಷೆ ಯಾತ್ರೆ ಹೋಗ್ಕಂತಿಕ ದುಡ್ಡು ಕೂಡ ಕೊಳ್ಳೆಬಾರ್ದಾನ, ಸಂಪೂರ್ಣವಾಗಿ ಇದರಲ್ಲಿ ವಿಫಲವಾಗಿದ್ದಾನ, ಅವ್ರನ್ನ ಕೂಡಲೇ ಕಿತ್ತಾಕಿರ್ಕಂತ ರಿಲೀವ್ ಮಾಡಿ, ಆಮೇಲೆ ಬೇಕಾದ್ರೆ ಅವರಿಗೆ ತನಿಖೆಗೆ ನೀವು ಒಳಪಡಿಸಿ ಅಂತ ನಾವಂದ್ರಂತಕ್ಕೆ ಅವರು ಮೇಡಮ್ ಅವರು ಉಡಾಫೆ ಉತ್ತರ ಕೊಡ್ತಾರೆ. ಏನಂದರೆ ನಾವು ಕಿತ್ತಾಕ್ತೀನಿ DSW ಸಿಂಧು ಮೇಡಮ್ ಅವ್ರು ಸರ್.
ಯಾರು ಸರ್ ಅವರು? ಅಲ್ಲ, ಇಲ್ಲಿ ನೀವು ಆರೋಪ ಮಾಡ್ತೀರಿ ಯಾರು?
ಸರ್, ನಟರಾಜ ಸರ್. ನಟರಾಜ್ ಅವರು ಸರ್.
ಏನಿದಾರೆ ಅವರು?
ಸರ್ ನೋಡ್ರಿ, ಇಲ್ಲಿ ಮಾನವಲ್ಲಿ ಇರೋದು ಅಂತ ಹೇಳ್ತಾರೆ ಸರ್ ಅವರು. ಅವರು ಬರೋದು ಮಧ್ಯಾಹ್ನ 1 ಗಂಟೆಗೆ. ಇಲಾಖೆಯಲ್ಲಿ ಇರಂಗಿಲ್ಲ, ಆಟ್ಲಿಗೆ ಭೇಟಿ ಇಲ್ಲ, ಮತ್ತು ಆಮೇಲೆ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಆಮೇಲೆ ಕೆಟ್ಟು ಕೊಡಂಗಿಲ್ಲ ಸರ್. ನೋಡ್ರಿ, ಕೆಟ್ಟು ಕೊಡ್ಬೇಕಂತ ಲೋಕಲ್ ಕೊಟ್ಟರು ಸರ್ ಸಂತೂರ್ ಅಂತ ಕೇಸಿ. ಮಕ್ಕಳೆಲ್ಲ ದಿವಾಳಿ ಎದ್ದ ಕೇಸಿ ದುಡ್ಡನ್ನೆಲ್ಲ ಕೊಳ್ಳೆ ಬಿಡಕ್ಕೆ ಬಂದಾನ ಸರ್ ಈಗ.
ಯಾರು?
ನಟರಾಜ್ ಅವರು ಸರ್. ಕೊಳ್ಳೆ ಹೊಡೆದ ಕೇಸ್ ಸರ್, ಇದಕ್ಕೆಲ್ಲ ಸಂಪೂರ್ಣವಾಗಿ ಸಿಂಧು ಮೇಡಮ್ ಅವರಿಗೆ ಮುಟ್ತಾರೆ. ಹಂಗಾಗಿ ಅವರು ಡಿಲೇ ಮಾಡ್ತಾರೆ ಸರ್. ಈಗ ಯಾಕಂತ ನೋಡ್ರಿ, ಫೆಬ್ರವರಿಗೆ ಬಂದ ಅಧಿಕಾರಿನ ಕಿತ್ತು ಸರ್, ಬಿಸಾಕ್ಬೇಕು ಅಂತ ಭ್ರಷ್ಟ ಅಧಿಕಾರಿ ಅಂತ ಕರೆ ಅವರಿಗೂ ಸಹ ಪಾಲು ಮುಟ್ತಾರೆ.
ಯಾರಿಗೆ?
ನಮ್ಮ ವಾದ ಸರ್ ಈಗ ಆರೋಪ ಸರ್ ಸಿಂಧು ಮೇಡಮ್ ಅವ್ರಿಗೆ ಸರ್, DSW ಜಿಲ್ಲಾಧಿಕಾರಿಗಳಾದಂಥ ಸಿಂಧು ಮೇಡಮ್ ಅವರಿಗೆ ಮುಟ್ತಾರೆ.
ಈ ನಿಮ್ಮ ಆರೋಪ ಏನು ಸರ್?
ಸರ್, ಆರೋಪ ಏನು ಸರ್ ನೋಡ್ರಿ, ಇವನು ಫಸ್ಟ್ ಕಿತ್ತೆ ಹಾಕ್ಬೇಕು ಸರ್ ಇಲ್ಲಿ ಮಾನವಿಂದ.
ಯಾರು ಸರ್?
ನಟರಾಜ್ ಅವ್ರನ್ನ ಕಿತ್ತೆ ಹಾಕ್ಬೇಕು. ಅವ್ರು ಮಾಡಿದಂಥ ಹವ್ಯವರುಗಳನ್ನ ಸಂಪೂರ್ಣವಾಗಿ ತನಿಖೆ ಮಾಡ್ಬೇಕು ಸರ್. ನಮ್ಮ ವಾದ ಸರ್. 2 ದಿನ ನೀರೇ ಹೋದ ಕುಳಿಯೋದು ಕುಂತಿ ಅಂದ್ಮ್ಯಾಗ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ ಸರ್ ಇದರಲ್ಲಿ. ಅವ್ರು ಎದ್ರ ಮ್ಯಾಗ ಯಾಕೆ ಅಂತ ಏನು ಕಾರಣ ಸರ್ ಇದಕ್ಕೆಲ್ಲ ಅಂದ್ರೆ ಅವ್ರು DSW ಅವ್ರಿಗೆ ಅವ್ರು ಏನೋ ಸ್ವಲ್ಪ ಮುಟ್ಟುತ್ತೆ ಸರ್ ಅವ್ರಿಗೆ. ಹಾಗಾಗಿ ಇವನು ಇಲ್ಲಿದ್ದಾರೆ ಸರ್. ಈಗ ನಟರಾಜ್ ಅವ್ರು ಇಲ್ಲಿ ಉಳ್ಕೊಂಡಾರ. ಅವ್ರನ್ನ ನಮ್ದು ಹೆಂಗೆ ವಾದ ಸರ್ ನೋಡ್ರಿ, ಅವ್ರನ್ನ ಕಿತ್ತೆ ಹಾಕ್ಬೇಕು. ಅವ್ರನ್ನ ಮೂಲ ಸ್ಥಳ ಮ್ಯಾನೇಜರ್ ಸರ್ ಸಿಂಧೂರಲ್ಲಿ, ಅವ್ರಿಗೆ ಅಲ್ಲಿ ವರ್ಗಾವಣೆ ಮಾಡಕ್ಕೆ ಅವ್ರನ್ನ. ಅವ್ರು ಮಾಡಿದ ಅವರು ಅವಧಿಯಲ್ಲಿ ಮಾಡಿದಂಥ ಸಂಪೂರ್ಣವಾಗಿ ಬಿಲ್ಲುಗಳನ್ನು ತನಿಖೆ ಮಾಡೋಕೆ ಸರ್.